ಅವ್ವ, ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಇಲ್ಲೋಡ್ಲೆ ಇಲ್ಲೋಡ್ಲೆ ಲೇ ಶಾಂತ, ನೋಡ್ಲೆ ಇಲ್ಲಿ ಗಿಡಮೂಳಿ ಅಂತ ಆಕಿನ ಗೆಳತಿ ಮಾಡ್ಕೊಂಡ್ಬಿಟ್ಟಿ. ನನ್ನ ಕೋಳಿ ಈಕಿ ಬಾಳಿಗ್ಯಾಗ ಕೊಕ್ಕಕ್ಕೋ ಅಂದ್ಬಿಟ್ಟತ್ತಲ್ಲಲೇ.
ಅಯ್ಯೋ ದೇವ್ರೇ, shantakka, ಇದು ನಿಮ್ ಕೋಳಿ ಅಲ್ಲ. ನನ್ ಗಂಡ ಪೇಟೆನಿಂದ ತಂದಾನ ಅಯ್ಯವ್ವ. ಬಾಳ ದಿನ ಆಗಿತ್ತು ನನಗ ಈ ನಾಟಿ ಕೋಳಿ ಜವಾರಿ ಕೋಳಿ ತಿನ್ನಂಗ ಆಗ್ಬಿಟ್ಟಿತ್ತು. ಈ ಇದು ಬಾಯ್ಲರ್ ಕೋಳಿ ಬ್ಯಾಡಪ್ಪ, ನಮಗೆ ಕರೆಂಟ್ಲೆ ಬೆಳೆದಿರ್ತಾವು, ಶಕ್ತಿ ಬರಂಗಿಲ್ಲ, ನಂಗೊಂದ್ ಚಲೋ ತೊಂಬ ಅಂತ ಹೇಳಿದ್ದಕ್ಕೆ ತಂದಿದ್ನ ಯವ್ವ ತಾಯಿ. ಕಂಡಾಬಟ್ಟಿ ದಿನದಿಂದ ತಿನ್ಬೇಕಂತ ಆಸೆ ಪಟ್ಟಕ್ಕೆ ತಿನ್ನೆ ಯವ್ವ ನಾನು. ಇನ್ನು ನನ್ ಮಗ ಸ್ವಲ್ಪ ತಿಂದ್ರ ಸಂಜೆಗ್ ತಿಂತಾನೆ ಅಂತ ಹೇಳೋಣ, ಅದಕ್ಕೆ ಬಾಯಿ ಮುಚ್ಚಿಟ್ಟಿದ್ದೆ. ಈಗ ಏನ್ ಕಾಡಕತ್ಲ ಯವ್ವ ತಾಯಿ ಎತ್ತಗ. shantakka, ನೀನಾರ ಹೇಳ. ಅತ್ತ್ಯಾರ, ಇದು ನಿಮ್ದಲ್ಲಂತೆ, ಅಂದ್ರೆ ನಮ್ದಲ್ಲಂತ ಕೋಳಿ, ಆಕಿ ಗಂಡ ತಂದಾನಂತೆ.
ಏನಂತ? ಇದು ನಮ್ ಕೋಳಿ ಅಲ್ಲಂತ? ಯಾರ ಮುಂದೆ ಹೇಳ್ತಾಳಕಿ? ಇದು ನಮ್ದ ಕೋಳಿ ಇದು, ಗೊತ್ತೈತೇನ?
ಅಯ್ಯೋ, ಇದ್ರ ಗಂಟೆ ಹೇಳಿ shantakka, ಸಾಕ್ಷಿ ಏನೈತೆ ಅಂತ ಕೇಳ. ಕೋಳಿ ಸಾರು ನೋಡಿದ್ರ ಪಲ್ಯ ನೋಡಿದ್ರ ಇದು ಯಾರ್ ಕೋಳಿ ಅಂತ ಗೊತ್ತಾಕತನ?
ಇದ್ರ ರೆಕ್ಕಿ ಪುಕ್ಕ ತೋರ್ಸಕ್ ಹೇಳ ಬೆಂಡ್ಲಿಗೆ, ಗೊತ್ತೈತಿ? ಹಾ, ಪಕ್ಕ ಹೇಳ್ತಾನೆ ನಮ್ದು ಹೌದಲ್ಲ ಅಂತೇಳಿ.
ಆ ಹೌದ್ಲಿ ಗಿರ್ಜಿ, ಇದು ರೆಕ್ಕಿ ಪುಕ್ಕ ಎಲ್ಲದವು? ಅಯ್ಯೋ, ನನ್ನ ಗ್ರಾಚಾರಕ್ಕ ನಿನ್ನೆ ಬರ್ಲಾರ್ದ ಕಸದ ಗಾಡಿ ಇವತ್ತು ಬಂದೈತಿ. ಈ ನಿನ್ನೆ ಬರ್ಲಾರ್ದು ನಿನ್ನೆ ಬಂದು ಹೋಗಿತ್ತಂದ್ರ ಹಾಳಾಗಿ ಇವತ್ತು ಕಸದ ಬುಟ್ಟ್ಯಾಗಾರ ಇರ್ತಿತ್ತು. ಆಗಲ್ ಬಂತಲ್ಲ ಇವ, ಮತ್ತೆ ಯಾಕೆ ಕಸ ಇಟ್ಕೊಳ್ಳೋದು? ನಾಳೆ ಬೆಳಗ್ಗೆ ಅದ್ರ ಸೋಮವಾರ, ಇನ್ ಮನ್ಯಾಗ ಬ್ಯಾಡ ಅಂತೇಳಿ ನಾ ಏನ್ ಮಾಡಿದೆ, ಎಲ್ಲ ತುರ್ದಕ್ಕೆ ಸ್ವಚ್ಛ ಮಾಡಿ ಇಟ್ಟಿದ್ನಲ್ಲ, ಕಸದ ಗಾಡಿ ಹಾಕಿ ಕಳ್ಸಿನ್ನೆ. ಇವ ಇದ್ದಿದ್ರು ಕೋಳಿ ರೆಕ್ಕಿ ಪುಕ್ಕನಾರ ತೋರಿಸ್ತಿದ್ದೆ.
ಏನಂತಕ್ಕಿದ? ಆ
ಅದು ರೆಕ್ಕಿ ಪುಕ್ಕ ಕಸದ ಗಾಡಿಗೆ ಹಾಕ್ಯಾಳಂತ.
ಆಹಾ, ಬೆಂಡ್ಲಿ ಕಸದ ಗಾಡಿಗೆ ಹಾಕ್ತಾಳಕ್ಕಿ, ಮಳ್ಳಿ ಕಸದ ಗಾಡಿಗೆ ಹಾಕ್ತಾಳಂತ. ಮಕ ನೋಡ್ಕೊಂಡ್ ನಿಂದು 8-10 ದಿನ ಆದ್ರೂ ಕಸ ಇಲ್ಲೇ ಬಿದ್ದಿರ್ತೈತಿ, ಬಕೆಟ್ ತುಂಬಿ ಹರಿತಿರ್ತೈತಿ. ಈ ಕಸದ ಗಾಡಿ ಹಾಕಿದೇನ ಗೊತ್ತ ಸಿಗಬಾರ್ದು ಅಂತೇಳಿ ಮಾಡಿ. ಆದ್ರೂ ಇದು ನಂದ ಕೋಳಿ ಅಂತ ಹೇಳಕ್ ನನ್ನ ಕಡೆ ಬಲವಾದಂತ ಸಾಕ್ಷಿ ಐತಿ.
ಏನ ಸಾಕ್ಷಿನ? ಏನದ?
ನಾನ್ಯಾಕಾಗ್ಲೆ ರಾಕ್ಷಿ, ನೀ ಆಗ ರಾಕ್ಷಿ. ನನ್ನ ಕೋಳಿ ತಿಂದು ತೇಗಿಯಲ್ಲ, ನೀನ್ ಹೊಟ್ಟೆ ಹೊಡಿಲಿ, ನಿನ್ ಹೊಟ್ಯಾಗ ಗುಳು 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 ಕಿಲಿಬಿ ಹುಳ ಅಡ್ಡಾಡ್ಲಿ, ನಿನ್ ಹೊಟ್ಟೆ ಇಲ್ಲಡಿಲಿ ಚರಗಿ ತಗೊಂಡ್ ಹತ್ತಿ ಅಡ್ಡಾಡ್ಬೇಕು ಒಂದು ಅಳತಿ. ಹೊಟ್ಯಾಗ ಕೋಳಿ ಕೊಕ್ಕ ಕೊಕ್ಕೋ ಅಂತ ಬೆಳಗ್ಗೆ ಎದ್ದು ಕೂಗ್ಬೇಕದು ಕೋಳಿ, ಗೊತ್ತೈತನ? ಯವ್ವ ದೇವ್ರೇ, ನನ್ನ ಹೊಟ್ಟೆ ಉರ್ದಂಗೆ ಇಕ್ಕಿ ಹೊಟ್ಟೆ ಉರಿವಲ್ತಲ್ಲಪ್ಪ, ಇಕ್ಕಿ ಹೊಟ್ಟಿನೂ ಉರಿಲೆಪ್ಪ ದೇವ್ರೇ.
ಅಲ್ಲ, ರೊಕ್ಕ ಕೊಟ್ಟು ಕೋಳಿ ತಂದು ತಿಂದು ಈ ನಮ್ನಿ ಈ ಮುಕ್ಕಿ ಕಡೆ ಬೈಸ್ಕೋಬೇಕಾತಲ್ಲ ಇವ ನನ್ನ ಹಣೆ ಬರಕತ್ತಾಗ. shantakka, ನಾ ಕರೇನ ಕದ್ದಿಲ್ಲ, ಹೇಳ ನೀನಾರ ಒಟ್ಟು. ಸುಮ್ನೆ ನಿಂತಿಯಲ್ಲ shantakka, ನಿನ್ಗೆ ಮಸ್ಕಿರಿ ಅನ್ಸಕತ್ತನ? ಅಯ್ಯ ಗಿರ್ಜಿ, ನೀನ್ ಇದ್ರಿಗೆ ಹೇಳಾಕತ್ತಿಲ್ಲ, ಎಲ್ಲಿ ಕೇಳಾಕತ್ತಾರ ಮಾತ್ನ? ಏ ಬೆಂಡ್ಲಿ, ನನ್ನ ಸೊಸಿಗೆ ಏನ್ ಜೋರ್ ಮಾಡ್ತಿಲ್ಲ, ಏನ ಅನ್ನಕತ್ತಿಯಲ್ಲ? ಆ ಇದು ನಂದ ಕೋಳಿ. ಬೈಲೆ ಬೈಲೆ, ಇಲ್ಲ ಐತಿಲ್ಲ ರೆಕ್ಕಿ ಪೀಸ್ ನೋಡ, ಅದ್ರ ಮ್ಯಾಗ ಒಂದು ಮಚ್ಚಿ ಐತಿ, ಮಚ್ಚಿ. ಆ ಮಚ್ಚಿ ಬಾಳ ದೊಡ್ಡದಿತ್ತ ನನ್ ಕೋಳಿಗೆ, ಎಡಗಡೆ ರೆಕ್ಕಿ ಮ್ಯಾಗ. ಆ ನೋಡ, ಐತಿಲ್ಲ ರೆಕ್ಕಿ ಮ್ಯಾಗ ಮಚ್ಚಿ. ಆ, ಅದು ನೋಡಿದ್ರ ಗೊತ್ತಾಗತ್ತ ನನಗ.
ಏನ ಕೋಳಿ ರೆಕ್ಕಿ ಮೇಲೆ ಮಚ್ಚಿನ? ಅಯ್ಯೋ ದೇವ್ರೇ, ಮಚ್ಚೆಲ್ಲ ಮುದುಕಿ, ಅದು ಹೊತ್ತೈತಿ. ಹೊತ್ತಾಗೈತಿ. ಹೊತ್ತಾದ್ರ ನಾನೇನ್ ಮಾಡ್ಬೇಕು? ನನ್ನ ಕೋಳಿ ಮನಿಗ್ ಬಿಡ್ಬೇಕು ಅಷ್ಟೇ. ನನಗದೆಲ್ಲ ಗೊತ್ತಿಲ್ಲ. ಕೋಳಿ ರೊಕ್ಕ ಕೊಡ್ಬೇಂಡ್ಲಿ, ನಾ ಇಟ್ಟಕ ಬಿಡ್ತೇನಂತ ಮಾಡಿ ಏನು ಇದನ್ನ? ಆ ಬೇಸದಿ, ಹೊತ್ತಾಗೈತಿ ಹೋಗಂದ್ರ ನಾ ಯಾಕೆ ಹೋಗ್ಲಿ? ಕಾಡ್ನಾಗಿಲ್ಲ ನಾ, ಬೇಕಾದಾಗ್ಲಿ ರಾತ್ರಿ ಅದು ಅಡ್ಡಿ ಇಲ್ಲ. ನಿನ್ ಗಂಡ ಬರ್ಲಿ, ಇದ್ನ ಮಾಡುದು. ಗಂಡ ಹೆಂಡತಿ ಏಸ್ ಕೋಳಿ ಕತ್ ತಿಂದಿರಿ ಇಲ್ಲಿ ಮಟ ಅಂತ ಕೇಳಿ. ಏನ ರೊಕ್ಕ ಕೊಟ್ರ ಹೋಗಕ್ ನಾ ಈಗಿದ್ರದು 1000 ರೂಪಾಯಿ. ಏನ 1000 ರೂಪಾಯ? ಅಯ್ಯೋ ದೇವ್ರೆ, ನೀನ್ ಬಾಳ ನಿನ್ ಕೋಳಿನ ಬಂಗಾರದ ತತ್ತಿ ಇಡ್ತಿತ್ತ ನಿನ್ ಕೋಳಿ?
ಹೌದಾ ಬೆಂಡ್ಲಿ, ನನ್ನ ಕೋಳಿ ಬಂಗಾರ ಇದ್ದಂಗ ಇದ್ದಿದ್ದ. ನೀ ಭಾಳ ಮಾತಾಡಕ್ ಹೋಗ್ಬೇಡ. ನನ್ನ ಕೋಳಿ ರೊಕ್ಕ ಇಡ ಅಟ್ಟೆ. ದಷ್ಟ ಪುಷ್ಟವಾಗಿ ಎರಡು ಕೋಳಿ ಸೇರಿಸಿದ್ರೆ ಒಂದು ಕೋಳಿ ಅಕ್ಕಿತ್ತದ. ಅಂತ ಬಲುಂಡಿ ಕೋಳಿ ತಿಂದಿ ಈಗ ನೀನು ಬೆಂಡ್ಲಿ. ಆ ನಮ್ನಿ ಗಂಡ ಹೆಂಡತಿ ಮಗ ಒಟ್ರು ತಿಂದು ತೇಗಿದ್ರು ಇನ್ನೂ ಇಷ್ಟು ಉಳ್ದತಿ ಅಂದ್ರೆ ತಿಳ್ಕೊಂಬಿಡ ನೀನು.
ಅಲ್ಲ, ನಮ್ಮ ಮತ್ತೆ ಏನ್ ಶಾಣೆ ಅದಳ ಗಿರ್ಜಿ. ಕೋಳಿದು ಮಚ್ಚಿ ನೋಡಿ ನಮ್ಮ ಕೋಳಿ ಅಂತ ಕಂಡಿಡ್ದಲ್ಲ ಮತ್ತೆ. ಆದ್ರೂ ಗಿರ್ಜಿ, ನೀ ಹಿಂಗ್ ಮಾಡಬಾರ್ದಾಗಿತ್ತು ಬಿಡ್ಲೆ. ಅಲ್ಲ ಬೆಂಡ್ಲಿ, ನಮ್ಮ ಕೋಳಿನ ಕದೀತಿ ಅಲ್ಲಿ ನೀನು? ಅಬ್ಬ ಅಬ್ಬ ಅಬ್ಬ, ನಾನು ನಿನ್ನೇನ ಅನ್ಕೊಂಡಿದ್ದೆ. ಏ ಬೆಂಡ್ಲಿ, ನೀನು ಬಾಯಿ ಬಿಟ್ಟು ಹೇಳಿದ್ರೆ ಕೋಳಿ ಸಾರು ಮಾಡಿದಾಗ ನಾವೊಂದು ಹೊಟ್ಟೆ ಕೊಡ್ತಿದ್ದಿಲ್ಲ ಅಂದ್ರೆ ಅದು ಹೋಲಿ, ಬೇಕಾದ್ರೆ ಒಂದ್ 100 ರೂಪಾಯಿ ಕಡಿಮೆಗಾದ್ರೂ ಮಾರಕ್ ಕೊಡ್ತಿದ್ದೆ. ಅದನ್ ಬಿಟ್ಟು ಕದ್ದಿ ಅಲ್ಲ ಬೆಂಡ್ಲಿ. shantakka, ಏನಿಲ್ಲ ನಿಮ್ಮ ಅತ್ತಿ ಸೊಸಿನ. ನನ್ ಗಂಡ ಕರಿಲೇನ? ಕರೆದು ತಡಿ, ಫೋನ್ ಹಚ್ತಾನೆ. ಯಾವ ಮಾರ್ಕೆಟ್ನಾಗ ಹೋತ ನಾನು ಕರೆ ಮಾಡಿಸ್ತಾನೆ.
ಈ ಮಾರ್ಕೆಟ್ನಾಗ ಹೋಗಿ ರೇಟ್ ಕೇಳಿದ್ರು ಅಟ್ಟೆ. ನಾನು ನನ್ನ ಕೋಳಿ ರೇಟ್ ಇಷ್ಟು ಹೇಳಾಕತ್ತೇನಿ, ಮರ್ಯಾದಿಂದ ಕೊಡು. ಒಂದೇದ್ ನನ್ನ ಕೋಳಿ ಹೆಂಗೆ ಕದ್ದಿ ನೀನು? ನನ್ನ ಕೋಳಿ 1000 ಆದ್ರೂ ಹೇಳ್ತಾನೆ, 2000 ಆದ್ರೂ ಹೇಳ್ತಾನೆ. ಅದೇ ನೀ ಕೇಳ್ತೀಯ ಬೆಂಡ್ಲಿ? ನನ್ನ ಮನೆ ಕಡೆ ಇನ್ನೊಮ್ಮೆ ಹಾಯ್ ನೀನು ಮಾಡ್ತೇನೆ. ನಿನ್ನ ಕೋಳಿ ಕಾಲು ಮುರ್ದಂಗ ನೇನ ಮುರ್ದ ಹೋಗಿದ್ದೀನಿ ನಾನು ಹಂಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಎಟ್ಟ ದಿನದಿಂದ ಹೊಂಚಾಗ್ತಿದ್ದೆ ಬೆಂಡ್ಲಿ ಆ ಕೋಳಿಗೆ. ನೀನು ನಮ್ಮ ಮನೆಗೆ ಬರ್ತಿದ್ದಿದ್ದು ನಾನು ಸೊಸಿ ಮಾತಾಡ್ಸಕ್ಕಂತ ಮಾಡಿದ್ದೆ ನಾನು. ನೀನು ಆ ಕೋಳಿ ಮ್ಯಾಗ ಕಣ್ಣಿಟ್ಟಿದ್ದಿ ಅಂತ ನನಗೆ ಗೊತ್ತಾಗ್ಲಿಲ್ಲಲ್ಲ. ನಿನ್ನ ಕಣ್ಣು ಮಣ್ಣಾಲಿ. ಈಗ ರೊಕ್ಕ ಕೊಡ್ತೀಯೋ ಚೀರಾಡಿ ಬಬ್ಬಟ್ ಮಾಡ್ಲೆ?
ಚೀರ್ಕೋ ಹೋಗ, ಬೇಕಾದ್ ಮಾಡ್ಕೋ. ರೊಕ್ಕ ಕೊಡಂದ್ರೆ ಎಲ್ಲಿಂದ ಕೊಡ್ಲಿ?
ಹೌದಾ, ನಾ ಚೀರಾಡ್ಬೇಕಾ? ಆತಾತ, ಬರ್ರಿ ಓ ಬರ್ರಿ, ಬರ್ರಪ್ಪ ಬರ್ರಿ, ಯಾರ ನ್ಯಾಯ ಕೇಳಿ ಬರ್ರಿ, ಒಟ್ಟಿಗೆ ಅನ್ನ ತಿನ್ನಾರ. ನೋಡಿಲಿ ಈ ಬೆಂಡ್ಲಿ ಮಾಡಿರೋ ಕೆಲ್ಸನ. ಈ ಗಿರ್ಜದಾಳಲ್ಲ, ನನ್ನ ಮನೆ ಕೋಳಿ ಕದ್ದು ತಿಂದಾಳ ಯವ್ವ, ಈಕಿ ಹೊಟ್ಟೆ ಹೊಡಿಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಭಾರಿ ಅಯ್ಯೋ ಇದ್ರದ್ದು. ಅರೇ ಗಿರ್ಜಂದು ಅಕ್ಕ, ಅರೇ ಕಿವುಡು ಮಲ್ಲಜ್ಜಿದು ಮುರ್ಗಿದು ತೂಕಾಯಿ ಎಲ್ಲಿ ತೂಕಾಯಿ? ಯವ್ವ ತಾಯಿ, ನಾನು ಎಲ್ಲಿ ಕಾಯಿ ಮಾಡಕ್ ಹೋಗ್ಲಿ? ಕೇಳ, ಕಾಯಿ ಇಲ್ಲ ಹಣ್ಣು ಇಲ್ಲ. ನನ್ನ ಗಂಡ ತಂದತೆ ಯವ್ವ ತಾಯಿ, ಮುದಿಕ್ ಒಂದ್ ಒಟ್ ಒಟ್ ಹಚ್ಚಿ ಬಿಡತ್ತ ಶಾಂತಕ್ಕ, ನಿನ್ ಕಾಲರ ಬೀಳನ ಕರ್ಕೊಂಡ್ ನಡಿ ಯವ್ವ. ಬೇಕಾದ್ರೆ ಇದು ಇದು ಉಳ್ದತ್ತಲ್ಲ ಚಿಕನ್, ಅದನ್ನೂ ತಗೊಂಡ್ ನಡಿ ಅನ್ನೇವ, ಯಾರು ಬೇಡ ಅಂದ್ರ. ಯವ್ವ, ನಾ ಮಾತ್ರ ಕದ್ದಿಲ್ಲ ಶಾಂತಕ್ಕ.
ಅಂದ್ರ ಬೆಂಡ್ಲಿ ತಿಂದು ಉಳ್ದಿದ್ದನ್ ತಗೊಂಡೋಗಿ ವಜಾ ಹಾಕೋಬೇಕನ್ನ ನಾನು? ನೋಡಯ್ಯವ್ವ, ನನ್ನ ಕೋಳಿ ಘಮ್ ಅಂತ ಐತಿ. ಊರ್ ಬೆಂಡ್ಲಿ ಎಷ್ಟು ತ್ಯಾಲ್ಗಿ ಚಪ್ ಚಪ್ಪರ್ಸ್ಕೊಂಡ್ ತಿಂದಿರ್ಬೇಕು ನೀನು. ನನಗದೆಲ್ಲ ಗೊತ್ತಿಲ್ಲ. ನನ್ನ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಾ ಹೇಳೋದಿಲ್ಲ ಇಲ್ಲಿಂದ.
ಕೊಡೋರ್ ಸಾಲ ಇಟ್ಕೊಂಡ ನನಗೇನ ತಿನ್ಬೇಕನ್ನೋ ಆಸೆಕ ನನ್ ಗಂಡನ ಕಡೆ ಹೇಳಿ ತರ್ಸಿಸ್ಕೊಂಡೇನಿ. ಈಗ ನೋಡಿದ್ರಿ ಮುದುಕಿ ಈ ನಮ್ನಿ ಗಂಟು ಬಿದ್ದೈತಿ ಶಾಂತಕ್ಕ, ನೀನಾರ ಒಟ್ಟು ಹೇಳ ಯವ್ವ. ನಾನು ಏನ್ ಮಾಡ್ಲವ? ನೀನು ಬೇಕೆ ತಗ ಸುಮ್ನೆ ಇರೋದ್ ಬಿಟ್ಟು ಬಂದ್ ನಮ್ಮ ಮನೆಗೆ ಹೇಳಿದ್ಯಾಕ? ಹಂಗ ಹುಡುಕ್ಯಾಡಿ ಸುಮ್ನೆ ಹಾಕಿದ್ಲ. ಮತ್ತೆ ಈಗ ನನ್ನ ಮಾತು ಕೇಳ್ತಾಳ ಅಂದ್ಲೆ ಆಕೆ. ಆ ನೀನ ನೋಡ್ತೀನ ಮತ್ತೆ ಎಷ್ಟು ಮಂಡದಾಳ ಅಂತೇಳಿ. ಈಗ ನನ್ನ ಮಾತು ಕೇಳ್ತಾಳಕಿ. ನೀನೇ ಹೇಳಂದ್ರ ನೋಡೋಣ. ಏನ್ ದರ ದರ ಹೇಳ್ಕೊಂಡು ಹೋಗ್ ಸಣ್ಣ ಹುಡುಗಿ ಯಾಕೆ?
ಅಯ್ಯಯ್ಯ, ಆ ಪತಿ ನೀ ಬಂದೇನ? ಯಾವಾಗ ಬಂದೆ ಬೆಂಡ್ಲಿ? ಸುಮ್ಮನೆ ನಿಂತಿಯಲ್ಲ.
ಅರೆ ನಮ್ದು ಬಂದು ಮಾತಿಗೆ ಆಡ್ತಾ ಇದ್ದಾವೆ, ನಿಮ್ದುಗೆ ಆ ಕಡೆಗೆ ನೋಡ್ತಾ ಇದ್ದೀರಿ. ಆ ನಮ್ದು ಬಂದು ತುಂಬಾ ಹೊತ್ತಿಗೆ ಆಯ್ತು.
ಹೌದು, ಭಾಳ ಸಲ ಬಂದು ಹೋಗಿ ಮಾಡ್ತಿದ್ಲಿಕ್ಕಿ ಬೆಂಡ್ಲಿ ಗೊತ್ತನ? ನಿನ್ನ ಮನೆಗೆ ಬರ್ತಾಳ, ನಿನ್ನ ಮನ್ಯಾಗ ಬೆಕ್ ಸಾಕಿ ನೋಡು, ಯಾವಾಗ ಹಿಡ್ದು ಮೇವು ಅನಿಸ್ತಾಳ ಗೊತ್ತಿಲ್ಲ. ಬೆಕ್ಕಿನ ಹುಷಾರಿ ಹುಷಾರಿ ನೋಡ್ಕೋ.
ಏನೇ ಬೆಕ್ಕು ತಿಂತಾನೆ ನಾನು? ಇದ್ರ ಬಾಯಿ ಸೇದ್ಲಿ ಅಂತಿದ್ದಿದ್ ನುಡಿತೇವ ಇದ ತಗ. ಇಲ್ಲ ಬರದೆಲ್ಲ ಉಡ್ಸಕತ್ತಾಳಲ್ಲ shantakka. ಆಕೆ ಹಂಗ ನೋಡುವ, ಈಗ ಆಕಿ ಕೋಳಿ ಕಳದೈತಿ, ಬೆಕ್ಕ ಆದ್ರು ಅಂತಾಳ, ನಾಯಿ ಆದ್ರು ಅಂತಾಳ, ಹಂದಿ ಆದ್ರು ಅಂತಾಳ. ನೀ ಮಾತ್ರ ಅದ್ ಏನ್ ಮಾಡ್ತೀಯ ಮಾಡ್ಕೋ ಹೋಗು.
ಏನ ನನಗ್ ನಾಯಿ ಹಂದಿ ಅಂದ್ಲ ಈಕೆ? ಈಕಿನ ಮಾಡ್ತಂತಡಿ. ನನಗ್ ನಾಯಿ ಹಂದಿ ಅಂತೀಯ ಬೆಂಡ್ಲಿ? ನೀ ನಾಯಿ, ನಿನ್ನ ಗಂಡ ನಾಯಿ, ನಿನ್ನ ಮಗ ಹುಟ್ಟದಲ್ಲ ಅದು ನಾಯಿ ಕುನ್ಯದ. ಮತ್ತೆ ಯಾರ್ಯಾರಿಗೆ ಅನ್ಲಿ ಹೇಳು? ನಿಮ್ಮ ಅಪ್ಪ ನಿಮ್ಮವ್ ಎಲ್ಲಾರು ನಾಯಿ ವಂಶನ, ನನಗ್ ನಾಯಿ ಹಂದಿ ಅಂತೀಯ?
ಅಯ್ಯೋ ಇದ್ರ ಕಿವುಡು ಮೂನ ಅಲ್ಲ, ಎಷ್ಟು ಇರ್ಬೇಕು ಇದಕ್ಕಂತ ನಾತಗ. ಅಲ್ಲ ಅನ್ಲಾರ್ದ ಮಾತಿಗೆ ನನಗೆ ಇಷ್ಟು ಬೀತಿಯಲ್ಲ ನೀನು. shantakka ನಾ ಕದ್ದಿಲ್ಲ, ಯಾವೇ ಕದ್ದಾಳಕ್ಕಿದ ಹುಡುಕೋಗು. ನನ್ನ ಹತ್ರ 1 ರೂಪಾಯಿ ಇಲ್ಲ, ಬಿಡ್ಡು ಗಾಸಿಲ್ಲ. ನೀವು ಬೇಕಾದ್ ಮಾಡಿ, ಇಲ್ಲೇ ಬಾಗಲಾಗ ಧರಣಿ ಕುಂತ್ರು ಅಷ್ಟೇ, ನನ್ನ ಕಡೆ ರೊಕ್ಕಿಲ್ಲವ.
ಏನ ಅಂತಾಳಲ್ಲೇ ಬೆಂಡ್ಲಿ?
ಅತ್ತಿಯರ ಆಕಿ ಕದ್ದಿಲ್ಲ ಅಂತ, ಆಕಿ ಗೊತ್ತಿಲ್ಲ ಅಂತ. ನೀವೇ ನನ್ನ ಹಿಡಿದು ಹೊಡೆದ್ರು ನನ್ನ ಹತ್ರ 1 ರೂಪಾಯಿ ಇಲ್ಲ, ಸುಮ್ಮನೆ ಕಿರಿಕಿರಿ ಮಾಡಬೇಡ್ರಿ, ಧರಣಿ ಕುಂತ್ರು ರೊಕ್ಕಿಲ್ಲ ಅಂತ ಅದಾಳ.
ಬಿಡಾರ್ಯಾರ? ನನಗೀಗ ಬೇಕು.
ಹಾ ಹಾ ಆಯ್ತು ಗಿರ್ಜಿ. ಅತ್ತಿಯರ ಒಂದ್ 4 ದಿನ ಬಿಟ್ಟು ಕೊಡ್ತಾಳಂತ, ಈಗ ಸದ್ಯಕ್ಕೆ ರೊಕ್ಕಿಲ್ಲ ಅಂತ ಪಾಪ, ಹಂಗ್ ಮಾಡ್ಬೇಡ್ರಿ. ಅಯ್ಯೋ shantakka, 4 ದಿನ ಬಿಟ್ಟು ನಾ ಎಲ್ಲಿಂದ ಕೊಡ್ಲೆ? ಅಂದ್ರೆ ನಾ ಕದ್ದನಂತೇಳಿ ಕದಿಲಾರ್ದನ ಕಳ್ಳ ಆಗ್ಬೇಕನ? ಆಗಲ್ಲವ, ಸಾಧ್ಯನೇ ಇಲ್ಲ. ನಾ ರೊಕ್ಕನೂ ಕೊಡುದಿಲ್ಲ, ನಾ ಕದ್ದು ಇಲ್ಲ. ಮತ್ತೆ ಏನ್ ಲೇ ಗಿರ್ಜಿ ಇದು, ಈಗ ಸದ್ಯಕ್ಕೆ ಸ್ವಲ್ಪ ಸುಮ್ಮನಿರಿ, ಈಗ ಮಾತಾಡ್ತೀನಿ ನಾ ಮನೆಗೆ ಹೋಗಿ ಸಮಾಧಾನಾಗಿ. ಹೇಳ್ರಿ ಅತ್ತಿಯರ, ಆಕೆ ಆಮೇಲೆ ರೊಕ್ಕ ಕೊಡ್ತಾಳಂತ, ಒಂದ್ 4 ದಿನ ಬಿಟ್ಟು ನೀವು ಬರ್ರಿ ಹೋಗೋಣ.
ಆತ, ಏನ ಭಾಳ ತ್ರಾಸ್ ಕೊಡಬಾರ್ದಂತ ಬಿಟ್ಟನಿ ಏನ, ನಡಿ ಹೋಗನ್. ಏ ಬೆಂಡ್ಲಿ, ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಕೋಳಿ ಗೋಣಿ ಹೆಂಗ್ ಮುರಿದಲ್ಲ ಹಂಗ ನಿನ್ನ ಗೋಣ್ ಮುರಿತೀನಿ, ವಿಚಾರ ಮಾಡು. ರೊಕ್ಕ ಬೇಕಷ್ಟೇ.
ಅಯ್ಯೋ shantakka, ಚಿಕನ್ ಸಾರು ಡಬ್ರಿ ತಗೊಂಡ್ ಹೊಂಟಾಳಲ್ಲ. ಅತ್ತಿಯರ ಇಲ್ಲ ಹೇಳ್ರಿ, ಇದನ್ನ ತಗೊಂಡ್ಬರಕತ್ತೀರಿ?
ಆ ಇಡ್ತಾನೆ ನಿನಗ. ನನ್ನ ಕೋಳಿ ಅದ, ರೊಕ್ಕ ಅಂತ ಕೊಟ್ಟಿಲ್ಲ, ತಿಂದರ ತಿನ್ನನ. ನಡಿ ಮನೆಗೆ ಹೋಗಣ. ಓ ಬೆಂಡ್ಲಿ, 4 ದಿನ ಬಿಟ್ಟು ಕೊಡ್ತೀನಂದ್ಲಲ್ಲ, ಅದಕ್ಕಿದು ಬಡ್ಡಿದು.
shantakka ಎಷ್ಟು ರುಚಿಯಾಗಿತ್ತು, ನಾ ತಿನ್ಬೇಕಂತಿದ್ದೆ ರಾತ್ರಿ ಇನ್ನೊಂದು ಹೊಡ್ತ. ಕದಿಲಾರ್ದನ ಕಳ್ಳಿ ಅಂದಿದ್ದಲ್ದ, ಮತ್ತೆ ಚಿಕನ್ ಸಾರು ಬಾಳಿಗಿನೂ ತಗೊಂಡು ಹೋದ್ಲು shantakka. ಆಗ್ಲಿ ಬಿಡು, ಹಾಳಾಗೋಲ್ಲ, ತಗೊಂಡು ಹೋದ್ರು ಹೋಗ್ಲಿ. ಆದ್ರೆ shantakka ತಿಳಿಸಿ ಹೇಳವ ಒಟ್ಟು, ನಾ ಮಾತ್ರ ಕದ್ದಿಲ್ಲ shantakka. ಆಯ್ತವ ಆಯ್ತು, ಕದ್ದಿಲ್ಲ ಅಂತೀಯಲ್ಲೀಗ ಸರಿ ನೋಡಂತಳಿ, ಮನೆಗೆ ಹೋಗಿ ಒಂಚೂರು ಮಾತಾಡಿ ನಿಂಗೆ ಏನು ಅನ್ನೋದು ಹೇಳ್ತೀನಿ. ಅರೇ ಗಿರ್ಜಂದು ಅಕ್ಕ, ನಮಗೆ ಬೆಳಗ್ಗೆಯಿಂದ ಒಂದು ಡೌಟ್ಗೆ ಬರ್ತಾ ಇತ್ತು, ಈಗ ಕ್ಲಿಯರ್ಗೆ ಆಯ್ತು. ಅರೇ ನಮ್ದು ಮನೆಯಲ್ಲಿ ಒಂದು ಅಮ್ಮಿಜಾನ್ದು ಬೆಕ್ಕೆ ಇರೋದು, ಅದ್ರದ್ದು 3 ಬಚ್ಚಾಗೆ ಆಗಿದ್ದು. ಅರೆ ದೋ ಬಚ್ಚಾದು ಇದೆ, ಅಮ್ಮಿಜಾನ್ಗೆ ಇದಾರೆ. ಅರೆ 3 ಬಚ್ಚಾದು ಇಲ್ಲ, ಎಲ್ಲಿ ಹೋಗಿದ್ದಾರೆ? ಅರೆ ನಮ್ದುಗೆ ಬೆಳಗ್ಗೆಯಿಂದ ಮಿಯೋ ಮಿಯೋ ಬಾಕಸ್ ಬಾಕಸ್ ಅಂತ ಹುಡುಕ್ತಾ ಇದ್ದಾರೆ. ಅರೆ ಎಲ್ಲೂ ಸಿಗ್ತಾ ಇಲ್ಲ ಅದು. ಅರೆ ನಿಮ್ದು ಮನೆಯಲ್ಲಿ ಏನಾದ್ರು? ಎಲ್ಲ ಬೆಂಡ್ಲಿ, ನನಗೆ ಈ ಮಾತನ್ನಕತ್ತೀಯ? ಬಾಯಲ್ಲಿ ಮಾಡ್ತೇನೆ ನಿನ್ನ
ಊರ್ ಬೆಂಡ್ಲಿ.